ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರಯತ್ನ ಕೊಡ್ತಾ ಇದ್ದೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರಪ್ಪ ಅಂದರೆ, ಈಗಾಗಲೇ ಫ್ರೀ ಕನ್ಸಲ್ಟ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಡು ಬನ್ನಿ. ಇವತ್ತಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪ ಅಂದ್ರೆ, ಇವತ್ತು ವಿಶೇಷವಾಗಿ ಈ ಅಡುಗೆ ಮನೆಯಲ್ಲಿ ಬಳಸುವಂಥ ಈ ವಸ್ತುವಿಂದ ನೀವು ಯಾವ ರೀತಿ ವಶೀಕರಣ ಮಾಡೋದು ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋಣ. ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆಕ್ಟಿವ್ ಆಗಿ ನಿಮ್ಮಲ್ಲಿ ಏನೇ ದೋಷಗಳಿದ್ರು ಕೂಡ ಹೋಗ್ತವೆ. ಬನ್ನಿ, ಇವತ್ತಿನ ವಿಶೇಷವಾಗಿ ಕ್ಲೆನ್ಸಿಂಗ್ ಮಾಡೋಕ್ಕೆ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬೂ ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಬಿಟ್ಟು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಂತ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಮತ್ತು ನಿಮ್ಮ ಹತ್ರದ ಯಾರು ಕಷ್ಟ ಇರ್ತೋ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ, ಇವತ್ತಿನ ವಿಶೇಷವಾಗಿ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಂಡೋಣ. ಕ್ಲೆನ್ಸಿಂಗ್ ಮಾಡ್ಕೊಳಕ್ಕೆ ಮೊದಲನೇದಾಗಿ ಎಂದಿನಂತೆ ಯಂತ್ರದ ತಗೊಂಡು ಒಂದು ಸ್ವಲ್ಪ ಕುಂಕುಮ ಹಾಕಿ. ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆ್ಯಕ್ಟಿವ್ ಆಗ್ತದೆ. ಇದನ್ನ ಇಟ್ಕೊಂಡು ಕೇಳ್ಕೊಳ್ಳಿ. ಇದನ್ನ ಈ ಥರ ಇಟ್ಕೊಂಡು I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ವಿಶೇಷವಾಗಿ ಇದನ್ನು ಇಟ್ಕೊಂಡು ಇದರಲ್ಲಿ ಒಂದು ಮಂತ್ರ ಬರಬೇಕಾಗುತ್ತೆ. ಓಂ ಅನಂತಾಯ ನಮಃ, ಓಂ ಅನಂತಾಯ ನಮಃ. ಕುಂಕುಮನ ಒಂದು ಸೈಡ್ಗೆ ಇಟ್ಕೊಂಬಿಡೋಣ. ವಿಶೇಷವಾಗಿ ಕ್ಲೆನ್ಸಿಂಗ್ ಮಾಡ್ಕೊಂಡಿದ್ದೀರಾ ನೋಡಿ. ಈ ಥರ ಪೇಪರ್ ತೊಗೊಂಡು ನೀವು ಇದ್ರ ಮೇಲೆ ಓಂ ಅನಂತಾಯ ನಮಃ, ಅನಂತಾಯ ನಮಃ. ನಾನು ವಿಶೇಷವಾದ ಒಂದು ವಸ್ತು ಹೇಳ್ತೀನಿ, ಅದನ್ನು ಹಾಕಿ ನೆಕ್ಸ್ಟ್ ಮುಂದಕ್ಕೆ ಮಾಡಬೇಕಾಗತ್ತೆ. ನಮಃ, ಓಂ ಅನಂತಾಯ ನಮಃ. ತುಂಬ ಪವರ್ಫುಲ್ ವಶೀಕರಣ ಇದು. ಅನಂತಾಯ ನಮಃ, ಓಂ ಅನಂತಾಯ ನಮಃ, ಅನಂತಾಯ ನಮಃ. ನೋಡಿ, ಈ ಥರ ಓಂ ಅನಂತಾಯ ನಮಃ ಅಂತ ಬರೆದು ವಿಶೇಷವಾಗಿ ಇದರಲ್ಲಿ ನಿಮ್ಮ ಕೋರಿಕೆಗಳು ಏನಿದೆಯೋ ಇದಕ್ಕೆ ಅನಂತ ಇದಕ್ಕೆ ಏನು ಮಾಡಿ ಅಂದರೆ ಒಂದು ಬಾಕ್ಸ್ ಹಾಕ್ಕೊಳ್ಳಿ. ಓಂ ಅನಂತಾಯ ನಮಃ ಅಂತ ಬರೆದಿಲ್ಲ, ಅದಕ್ಕೆ ಫುಲ್ ಪೂರ್ತಿ ಒಂದು ಬಾಕ್ಸ್ ಹಾಕ್ಕೊಳ್ಳಿ.
ಒಂದು ಬಾಕ್ಸ್ ಹಾಕಿ ನೋಡಿ, ಈ ತರ ಹಣ ಬಾಕ್ಸ್ ಹಾಕ್ಬಿಟ್ಟು ಇದರಲ್ಲಿ ನಿಮ್ ಕೋರಿಕೆಗಳು ಈ ಕಡೆ ಹಣದಾಗಿರ್ಬೋದು ಅಥವಾ ಯಾರಾದ್ರೂ ನಿಮ್ಗೆ ವಶೀಕರಣ ಆಗಿರ್ಬೇಕು ಆಗ್ಬೇಕು, ಮತ್ತೆ ನಿಮ್ಮ ಮನೆ ಮನೆ ಸಮಸ್ಯೆಗಳೇನಾದ್ರೂ ಇದ್ರೆ, ಮತ್ತೆ ಮತ್ತೆ ನಿಮ್ ಕಡೆ ಕೋರ್ಟ್ ಕೇಸ್ ಏನಾದ್ರೂ ಇದ್ರೆ, ಮತ್ತೆ ನಿಮ್ಗೆ ಯಾವುದೇ ರೀತಿ ಸಮಸ್ಯೆಗಳಿದ್ರು ಕೂಡ ಅದನ್ನ ಇಲ್ಲಿ ವಿಶೇಷವಾಗಿ ನೋಡಿ ಈ ತರ ಸುತ್ತು ಬರ್ಕೊಂಡ್ಬಿಟ್ಟು ವಿಶೇಷವಾಗಿ ಇದಕ್ಕೆ ಒಂದ್ ಸ್ವಲ್ಪ ಕುಂಕುಮ ಹಾಕಿ ಓಂ ಅನಂತಾಯ ನಮಃ. ಕುಂಕುಮ ಹಾಕಬೇಕಾದ್ರೆ ಕೇಳ್ಕೊಳ್ಳಿ, ಓಂ ಅನಂತಾಯ ನಮಃ, ಓಂ ಅನಂತಾಯ ನಮಃ. ಇದಕ್ಕೆ ವಿಶೇಷವಾಗಿ ಒಂದು ವಸ್ತು ಹೇಳ್ತೀನಿ, ಅದು ಹಾಕ್ಬೇಕಾಗತ್ತೆ, ಹೇಳ್ತೀನಿ. ಇದಕ್ಕೆ ಓಂ ಅನಂತಾಯ ನಮಃ ಅರಿಶಿನ ಕುಂಕುಮ ಹಾಕಿದ್ಮೇಲೆ ಓಂ ಅನಂತಾಯ ನಮಃ ವಶಾಯ ವಶಾಯ ವಶ ಓಂ ಅನಂತಾಯ ನಮಃ ವಶಾಯ ವಶಾಯ. ವಿಶೇಷವಾಗಿ ಇದಕ್ಕೆ ನಾವು ಮಾಡೋಂಥ ರೆಮಿಡೀಸ್ ಮನೇಲಿ ಸಿಗೋದಾಗಿರುತ್ತೆ. ಹಂಗಾಗಿ ವಿಶೇಷವಾಗಿ ನೀವು ಈ ಒಂದು ವಸ್ತುನ ಹಾಕ್ಬೇಡಿ. ಇದೇನಪ್ಪ ಅಂದ್ರೆ ಉಪ್ಪು, ಸ್ವಲ್ಪ ಉಪ್ಪು ತಗೊಂಡು ನೀವು ನೋಡಿ ಈ ತರ ಉಪ್ಪು ಉಪ್ಪು ತಗೊಂಡು ಉಪ್ಪಿಂದ ಇವತ್ತು ಯಾ ಯಾವ ರೀತಿ ವಶೀಕರಣ ನೋಡ್ಕೊಳ್ಳೋಣ. ಓಂ ಅನಂತಾಯ ನಮಃ ವಶಾಯ ವಶಾಯ ವಶಾಯ. ನಿಮ್ಗೆ ಏನಾಗುತ್ತೆ ಗೊತ್ತಾಗ್ಲಿಲ್ಲ ಅಂದ್ರೆ ಫ್ರೀ ಕನ್ಸಲ್ಟೇಷನ್ ಇರುತ್ತೆ. Nine seven four two three triple five seven four ಈ ನಂಬರಿಗೆ ಕಾಲ್ ಮಾಡಿ ನೀವು ತಿಳ್ಕೊಬೋದು. ಓಂ ಅನಂತಾಯ ನಮಃ ವಶಾಯ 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 ಈ ತರ ಮಾಡಿದಾಗ ನೀವು ಯಾರು ವಶೀಕರಣ ಆಗಬೇಕು ಅವ್ರ ಹೆಸರು ಕೂಡ ಇದರಲ್ಲಿ ಹೇಳಿ ಹಿಡ್ಕೊಂಡು ಕೇಳ್ಕೊಳ್ಳಿ. ಓಂ ಅನಂತಾಯ ನಮಃ ವಶಾಯ ವಶಾಯ ವಶಾಯ. ಇದನ್ನ ನಾನು ಹೇಳಿದಂಥ ಜಾಗದಲ್ಲಿ ಹಾಕ್ಬೇಕಾಗತ್ತೆ. ವಿಶೇಷವಾಗಿ ಇದನ್ನ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೀರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ಥರ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದು ಇದನ್ನ ತಗೊಂಡೋಗಿ ಎಲ್ಲಾದ್ರೂ ಹರಿಯೋ ನೀರಲ್ಲಿ ಬಿಟ್ಟು ಬಂದ್ಬಿಡಿ. ನಿಮ್ಮೆಲ್ಲ ಕೋರಿಕೆಗಳಿರಲಿ, ನಿಮ್ಮ ಯಾರ್ಯಾರು ದೂರ ಆಗಿರೋರೆಲ್ಲ ನಿಮ್ಗೆ ವಶೀಕರಣ ಆಗಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್.